5 ವರ್ಷ ನಾನೇ ಸಿಎಂ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಮೂಲಕ ಮೌನಕ್ಕೆ ಶರಣಾಗಿದ್ದಾರೆ ಡಿಕೆಶಿ. ಮೌನಕ್ಕೆ ಶರಣಾಗಿರುವಂತಹ dk shivakumar ಅವರು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಸಂಕಟ ಬಂದಾಗಲೆಲ್ಲ ನಾವು ಗಮನಿಸಿದೀವಿ, dk shivakumar ಅವರು ದೇವರ ಮೊರೆ ಹೋಗ್ತಾರೆ. ಸಿಎಂ ಹೇಳಿಕೆ ಬೆನ್ನಲ್ಲೇ ದೇವರ ಮೊರೆ ಹೋಗಿದ್ದಾರೆ dk shivakumar. Shirdi ಸಾಯಿಬಾಬನ ದರ್ಶನಕ್ಕೆ ಡಿಸಿಎಂ dk shivakumar ತೆರಳಿದ್ದಾರೆ. ಶಿರಡಿಯ ಸಾಯಿಬಾಬಾ ದೇಗುಲದಲ್ಲಿ dk shivakumar ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ, ಪ್ರಾರ್ಥನೆ ಮೇಲೆ ಭರವಸೆ ಇಟ್ಟಿರುವಂತಹ ಡಿಸಿಎಂ dk shivakumar ಅವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಸಹ ಕೊಡ್ತಾ ಇರ್ತಾರೆ. ಈಗ ಶಿರಡಿ ಸಾಯಿಬಾಬನ ದರ್ಶನವನ್ನ ಪಡೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಮಾರುತೇಶ್, 5 ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಹೇಳಿದ ಮೇಲೆ dk shivakumar ಅವರು ಸೈಲೆಂಟ್ ಆಗಿದ್ದಾರೆ. ಸೈಲೆಂಟ್ ಆಗಿರೋದಲ್ಲದೆ ಅವರು ಟೆಂಪಲ್ ರನ್ ಸಹ ಮಾಡ್ತಾ ಇದ್ದಾರೆ. ಬೇಸರ ಇದೆಯಾ ಹೈಕಮಾಂಡ್ ಮೇಲೂ ಏನಾದ್ರೂ ಬೇಸರ ಇದೆಯಾ? ಹೈಕಮಾಂಡ್ ಸಹ ಸೈಲೆಂಟ್ ಆಗಿದೆ ಅಂತ?
ಪ್ರಗತಿ, ಒಂದಂತೂ ನಿಜ, ಸಿದ್ದರಾಮಯ್ಯನವರ ಈ ಹೇಳಿಕೆಯಿಂದ dk shivakumar disturb ಆಗಿರೋದು ಅವರ ನಡವಳಿಕೆ ಮತ್ತು ಮಾತುಗಳಲ್ಲೂ ಕೂಡ ವ್ಯಕ್ತವಾಗ್ತಾ ಇತ್ತು. ಯಾಕೆಂದ್ರೆ ಇದು ಶಾಸಕರ ಹಂತದಲ್ಲಿ, ಸಚಿವರ ಹಂತದಲ್ಲಿ ಅವರವರ ಬೆಂಬಲಿಗರಾಗಿ ಅವ್ರು ಮಾತನಾಡುವಂಥದ್ದು ಇದೆಲ್ಲ ನಡೀತಾ ಇತ್ತು. ಆದ್ರೆ dk shivakumar ಆಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಯಾವತ್ತೂ ಮಾತನಾಡಿರ್ಲಿಲ್ಲ. ಅಂದ್ರೆ dk shivakumar ನಾನು 5 ವರ್ಷಕ್ಕೆ ಬಂದ್ರೆ ಇನ್ನು 2.5 ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ dk shivakumar ಎಲ್ಲೂ ಹೇಳಿರ್ಲಿಲ್ಲ. ಸಿದ್ದರಾಮಯ್ಯನವರು ಕೂಡ ಅದನ್ನ ಎಲ್ಲೂ ಪ್ರಸ್ತಾಪ ಮಾಡಿರ್ಲಿಲ್ಲ. ಆದ್ರೆ ದೆಹಲಿಯಲ್ಲಿ ಕೂತು ಹೇಳಿದಂತ ಹೇಳಿಕೆ ನಿಶ್ಚಿತವಾಗಿಯೂ dk shivakumar ಅವರಿಗೆ ಒಂದು ದೊಡ್ಡ ಮಟ್ಟದ ಡಿಸ್ಟರ್ಬೆನ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಹೀಗಾಗಿ ಅವರು ಮುಖ್ಯಮಂತ್ರಿಗಳಿಗೆ ಕೌಂಟರ್ ಮಾಡೋಕೆ ಹೋದ್ರೆ ಇದು ಪರಿಸ್ಥಿತಿ ಇನ್ನು ವಿಕೋಪಕ್ಕೆ ಆಗುತ್ತೆ ಅನ್ನುವಂತ ಅರಿವು ಕೂಡ dk shivakumar ಅವರಿಗೆ ಇದೆ. ಆ ಕಾರಣಕ್ಕಾಗಿ ನೀವು ಮಾಧ್ಯಮದವರು ಏನೇ ತಿರುಗಿಸಿ ಮುರುಗಿಸಿ ಕೇಳಿದ್ರು ನಾನು ಇದಕ್ಕೆ ಬಲಿ ಆಗಲ್ಲ, ನಾನು ಇದಕ್ಕೆ ಟ್ರ್ಯಾಪ್ಗೆ ಒಳಗಾಗಲ್ಲ ಅನ್ನುವ ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹೇಳಿಕೆಗೆ ಪ್ರತಿರಿಕ್ತವಾಗಿ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಎಂದಿನಂತೆ ಅವರು ಇಂಥ ಪರಿಸ್ಥಿತಿಗಳು ಬಂದಾಗ ದೇವರ ಮೊರೆ ಹೋಗೋದು, ವಿಶೇಷ ಪೂಜೆಗಳಲ್ಲಿ ಭಾಗಿಯಾಗೋದು, ಇದೆಲ್ಲ ನಾವು ನೋಡ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ಇವತ್ತು ಬೆಳಿಗ್ಗೆ dk shivakumar ಅವರು ಶಿರಡಿ ಸಾಯಿಬಾಬಾನ ದರ್ಶನಕ್ಕೆ ತೆರಳಿದ್ದಾರೆ. ಅಲ್ಲಿ ಒಂದು ವಿಶೇಷ ಪೂಜೆಯಲ್ಲೂ dk shivakumar ಭಾಗಿಯಾಗ್ತಾ ಇದ್ದಾರೆ. ಹೀಗಾಗಿ ದೇವರ ದರ್ಶನದ ಮೊರೆ ಹೋಗೋ ಜೊತೆಗೆ ಅಧಿಕಾರ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನ ಮತ್ತು ಆ ಪ್ರಾರ್ಥನೆಯನ್ನ ಮುಂದುವರಿಸುವಂತಹ ಹಾದಿಯನ್ನ dk shivakumar ಅವರು ಹಿಡಿದಿದ್ದಾರೆ.
ಓಕೆ,
ಒಂದು ಕಡೆ ಮೌನ, ಇನ್ನೊಂದು ಕಡೆ ದೇವರ ಮೊರೆ, ಎರಡನ್ನೂ dk shivakumar ಮಾಡ್ತಾ ಇದ್ದಾರೆ. ಪ್ರಗತಿ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.